ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಎಲೆಕ್ಷನ್ ಮುಗಿದ್ರು, ದಿನಗಳು ಕಳೆದ್ರು ಗೆಲ್ಲುವಂತಹ ಅಭ್ಯರ್ಥಿಯ ಲೆಕ್ಕಾಚಾರ ಮಾತುಗಳು ಇನ್ನೂ ನಿಂತಿಲ್ಲ. ಇದರ ನಡುವೆ ಒಂದು ಕಡೆ ಐಪಿಎಲ್ ಬೆಟ್ಟಿಂಗ್ ಜೋರಾಗಿ ನಡೀತಾ ಇದ್ರೆ, ಇನ್ನೊಂದು ಕಡೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಬಿಜೆಪಿ ಮತ್ತು ಕಾಂಗ್ರೆಸ್ ನಡುವೆ ಬೆಟ್ಟಿಂಗ್ ಜೋರಾಗಿ ನಡೀತಾ ಇದೆ. ಗೆಲುವಿನ ಲೆಕ್ಕಾಚಾರದಲ್ಲಿ ನಿರತವಾಗಿರುವಂತಹ ರಾಜಕೀಯ ಪಕ್ಷಗಳು ಐಪಿಎಲ್ ಕ್ರಿಕೆಟ್ ಬೆಟ್ಟಿಂಗ್ ನಲ್ಲೂ ಬ್ಯುಸಿಯಾದ ಬುಕ್ಕಿಗಳಿಗೆ ರಾಜಕೀಯ ಬೆಟ್ಟಿಂಗ್ ಮೇಲೂ ಕಣ್ಣು. ಫಲಿತಾಂಶಕ್ಕೂ ಇನ್ನು ಒಂದು ತಿಂಗಳಿಗೆ ಮೊದಲೇ ಶುರುವಾಗಿದೆ ಬೆಟ್ಟಿಂಗ್. ಬಿಜೆಪಿ ಮತ್ತು ಕಾಂಗ್ರೆಸ್ ಮಧ್ಯೆ ನೇರ ಹಣಾಹಣಿಯ ಕ್ಷೇತ್ರವಾಗಿರುವಂತಹ ದಕ್ಷಿಣ ಕನ್ನಡದಲ್ಲಿ ಈ ಬಾರಿ ಅತಿ ಕುತೂಹಲದ ಕ್ಷೇತ್ರವಾಗಿ ಹೊರಹೊಮ್ತಾ ಇದೆ. ಅದರ ಜೊತೆಗೆ ಬಿಜೆಪಿ ಮತ್ತು ಕಾಂಗ್ರೆಸ್ ಎರಡೂ ಪಕ್ಷದಿಂದ ಹೊಸ ಅಭ್ಯರ್ಥಿಗಳು ಕಣಕ್ಕೆ ಕೂಡ ಬಂದಿದ್ದಾರೆ. ಜಿಲ್ಲೆಯ ಎರಡು ಬಲಿಷ್ಠ ಸಮುದಾಯಕ್ಕೆ ಸೇರಿದಂತಹ ಅಭ್ಯರ್ಥಿಗಳು, ಒಂದು ಬಿಜೆಪಿ ಅಭ್ಯರ್ಥಿ ಬ್ರಿಜೇಶ್ ಚೌಟ ಪ್ರಭಾವಿ ಬಂಟ ಸಮುದಾಯಕ್ಕೆ ಸೇರಿದ್ರೆ, ಕಾಂಗ್ರೆಸ್ ಅಭ್ಯರ್ಥಿ ಪದ್ಮರಾಜ್ ಆರ್ ಪೂಜಾರಿ ಇನ್ನೊಂದು ಬಲಿಷ್ಠ ಬಿಲ್ಲವ ಸಮುದಾಯಕ್ಕೆ ಸೇರಿದವರು. ಈ ಕಾರಣಕ್ಕಾಗಿಯೇ ಈ ಬಾರಿ ಪಕ್ಷದ ಜೊತೆಗೆ ಜಾತಿಯ ಪ್ರಭಾವವು ಹೆಚ್ಚಿರುವಂತಹ ಕದನ. ಬಿಜೆಪಿ ಮತ್ತು ಕಾಂಗ್ರೆಸ್ ಎರಡು ಅಭ್ಯರ್ಥಿಗಳಿಗೂ ಬುಕ್ಕಿಗಳ ಫೇವರೇಟ್ ಆಗಿದ್ದಾರೆ. ಚುನಾವಣೆಯಲ್ಲಿ ಯಾರ ಗೆಲುವು, ಯಾರು ಸೋಲು ಎನ್ನುವ ಆಧಾರದಲ್ಲಿ ಬೆಟ್ಟಿಂಗ್ ನಡೀತಾ ಇದೆ. 10 ಲಕ್ಷ, 20 ಲಕ್ಷ ಮತ್ತು ಕೋಟಿಗೂ ತಲುಪಿದ ಬೆಟ್ಟ ಹಣ. ಹಣ ಮಾಡುವ ಉದ್ದೇಶದಿಂದ ಸಾಮಾನ್ಯ ವರ್ಗದ ಜನರಿಂದಲೂ ಬೆಟ್ಟಿಂಗ್ ಅವ್ಯಾಹತವಾಗಿ ಪದ್ದರಿಸುತ್ತಿರುವಂತಹ ಬೆಟ್ಟಿಂಗ್ ಜಾಲ. ಹಾಗೇನೆ ಹಣದ ಆಸೆಗೆ ಕುಟುಂಬಗಳು ಬಲಿಯಾಗುವಂತಹ ಆತಂಕದಲ್ಲಿ ಪ್ರಜ್ಞಾವಂತ ಜನ. ಹಣ ಕಳೆದುಕೊಳ್ಳುವ ಕುಟುಂಬ ಬೀದಿ ಪಾಲಾಗುವಂತಹ ಆತಂಕ.
ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಲೋಕಸಭೆ ಚುನಾವಣೆ ನಂತರ ಒಂದು ರೀತಿಯ ಜೂಜಾಟಗಳು, ಅಂದರೆ ಬೆಟ್ಟಿಂಗ್ಗಳು ಬಹಳ ನಿರಂತರವಾಗಿ ನಡೀತಾ ಇದೆ. ಐಪಿಎಲ್ ಕ್ರಿಕೆಟ್ನ ಸಮಯದಲ್ಲಿ ಯಾವ ರೀತಿಯ ಬೆಟ್ಟಿಂಗ್ಗಳು ನಡೀತದೋ ಅದಕ್ಕಿಂತಲೂ ಜೋರಾಗಿ ರಾಜಕೀಯ ಪಕ್ಷಕ್ಕೆ ಸಂಬಂಧಪಟ್ಟಂಥವರ ಲೆಕ್ಕಾಚಾರ ಒಂದು ಕಡೆ ಆದರೆ, ಈ ಬುಕ್ಕಿಗಳ ಲೆಕ್ಕಾಚಾರ ಒಂದು ಕಡೆ ಬೇರೆಯೇ ಇರ್ತದೆ. ಬುಕ್ಕಿಗಳ ಲೆಕ್ಕಾಚಾರ ಹೇಗೆ ಅಂತ ಕೇಳಿದರೆ, ಯಾರು ಗೆಲ್ತಾರೆ, ಕಾಂಗ್ರೆಸ್ ಗೆಲ್ತದ, ಬಿಜೆಪಿ ಗೆಲ್ತದ. ರಾಜಕೀಯ ಪಕ್ಷದ ಲೆಕ್ಕ ಆದರೆ ಎಷ್ಟಕ್ಕೆ ಎಷ್ಟು ಗೆಲ್ತಾರೆ, ಬಿಜೆಪಿ ಎಷ್ಟು ಕೋಟಿ ಜಾಸ್ತಿ ಗೆಲ್ತಾರೆ, ಕಾಂಗ್ರೆಸ್ ಜಾಸ್ತಿ. ಆದರೆ ಬುಕ್ಕಿಗಳದ್ದಾಗಲ್ಲ, ಅದು ನೇರವಾಗಿ ಒಬ್ಬ ವ್ಯಕ್ತಿಯ ಮೇಲೆ ಅಂದ್ಕೊಂಡು ಉಂಟು. ಇವತ್ತು ನನಗೆ ತಿಳಿದ ಮಟ್ಟಿಗೆ ಸುಮಾರು 10-20 ಲಕ್ಷದ ತನಕ ಕೂಡ ಬುಕ್ಕಿಗಳ ಕ್ಯಾರಪ್ನಲ್ಲಿ ಈ ಒಂದು ಬೆಟ್ಟಿಂಗ್ ನಡೀತಾ ಇದೆ. ಅದು ಯಾವುದಿದ್ದರೂ ಕೂಡ ಅದರ ಬಗ್ಗೆ ಇನ್ನೂ ಒಂದು ತಿಂಗಳು ಇದೆ. ಜನ ಇದರ ಬಗ್ಗೆ ನಾನು ಹೇಳುವಂಥದ್ದು ಅಂತ ಕೇಳಿದರೆ, ಸುಮ್ಮನೆ ವಿಶೇಷವಾಗಿ ಹಣವನ್ನು ಕಟ್ಟಿಕೊಂಡು ಕಳ್ಕೊಳ್ಳೋದಕ್ಕಿಂತ ಯಾರು ಗೆದ್ದರೂ ಕೂಡ ಅದನ್ನು ಸಮಾನ ಮನಸ್ಕಲ್ಲಿ ತೀರ್ಮಾನವನ್ನು ತಗೊಳ್ಳುವ. ಯಾಕಂತ ಕೇಳಿದರೆ, ಈಗಾಗಲೇ ಇಲೆಕ್ಷನ್ ಮುಗಿದಿದೆ. ಇನ್ನು ಯಾರು ಬಂದರೂ ಕೂಡ ಕಾಂಗ್ರೆಸ್ ಗೆಲ್ಲಿ, ಬಿಜೆಪಿ ಗೆಲ್ಲಿ, ಅವರೇ ಎಂಪಿಗಳು ಬಿಟ್ಟು ಅದನ್ನು ಬೇರೆ ಎಂಪಿಗಳಾಗಲಿಕ್ಕೆ ಸಾಧ್ಯ ಇಲ್ಲ. ಆ ನಿಟ್ಟಿನಲ್ಲಿ ಸಾರ್ವಜನಿಕರು ಸ್ವಲ್ಪ ಜಾಗ್ರತೆಯಿಂದ ಇರಬೇಕಾಗಿ ನನ್ನ ಒಂದು ಸಲಹೆ ಅಷ್ಟೇ. ಉದ್ದೇಶ ಇದಲ್ಲ, ಬೇರೆ ನಂದು ಆರ್ಡ್ರ್ ಅಲ್ಲ, ಸಲಹೆ. ಸ್ವಲ್ಪ ಚೆನ್ನಾಗಿ ಒಂದು ಮಾಡಿಕೊಂಡು ಹೋಗಿ. ನೀವು ನೋಡಿರ್ಬೋದು, ಎಷ್ಟೋ ಸಲ ಐಪಿಎಲ್ ದುಡ್ಡು ಕಟ್ಟಿದವರು ಆತ್ಮಹತ್ಯೆ ಮಾಡಿಕೊಳ್ಳೋದು, ಅಥವಾ ಈ ಬುಕ್ಕಿಗಳ ಇದರಿಂದ ಕೆಲವು ಆತ್ಮಹತ್ಯೆ ಮಾಡಿಕೊಳ್ಳೋದು. ಇದರಿಂದಾಗಿ ಏನಂತ ಹೇಳಿದ್ರೆ ಸಂಸಾರ ಹಾಳಾಗ್ತದೆ. ಅದಕ್ಕೆ ಅವಕಾಶಗಳು, ಯಾರು ಗೆದ್ದರೂ ಸಂತೋಷ ಪಡಿ ಅಂತ ನನ್ನ ಅಭಿಪ್ರಾಯ.